ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಅಂಚೆ ಚೋಮನಹಳ್ಳಿ ಗ್ರಾಮಕ್ಕೆ ನಾವಿವತ್ತು ಬಂದಿದ್ದೀವಿ. ಅಂಚೆ ಚೋಮನಹಳ್ಳಿ ಗ್ರಾಮದಲ್ಲಿ ಸುಡುಗಾಡು ಸಿದ್ಧರ ಸಮುದಾಯಕ್ಕೆ ಸೇರುವಂತಹ ಒಂದು ಕುಟುಂಬ ವಾಸ ಮಾಡ್ತಾ ಇದ್ದಾರೆ. ಆ ಕುಟುಂಬದವರು ಸುಮಾರು ವರ್ಷಗಳಿಂದ ದಾಳಿಂಬೆ ಕೃಷಿಯನ್ನೇ ಆಧರಿಸಿ ಅವರು ಜೀವನ ಸಾಗಿಸ್ತಾ ಇದ್ದಾರೆ. ದಾಳಿಂಬೆ ಕೃಷಿಯನ್ನು ಇವತ್ತಿನ ದಿನ ಒಬ್ಬ ಮಹಿಳೆ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಎಲ್ಲೆಡೆ ಅದು ಒಂದು ಸಂತೋಷ ಪಡಬೇಕಾಗಿರುವಂಥ ವಿಚಾರ. ಇಲ್ಲಿ ದಾಳಿಂಬೆ ಕೃಷಿಯನ್ನು ಮಾಡ್ತಿರೋಂತಹ ಮಹಿಳೆ ಹೆಸರು savitramma ಅಂತ ಅಂದ್ಬಿಟ್ಟು. savitramma ಅವರು ಕೂಡ 62 ವರ್ಷ ಅವರಿಗೆ. ಯಾವ ರೀತಿ ಇಲ್ಲಿ ದಾಳಿಂಬೆ ಕೃಷಿಯನ್ನು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾವು ಇವತ್ತು ಸಾವಿತ್ರಮ್ಮನ್ನೇ ನಾವು ಮಾತಾಡ್ಸಕ್ ಬಂದಿದ್ದೀವಿ. ಬನ್ನಿ, ಯಾವ ರೀತಿ ಬೆಳೆ ಬೆಳೀತಾ ಇದ್ದಾರೆ, ಯಾವ ರೀತಿ ಬೆಳೆಯನ್ನ ಅವರು ಬೆಳೆದು ಯಾವ ರೀತಿ ಎಕ್ಸ್ಪರ್ಟ್ ಮಾಡ್ತಾ ಇದ್ದಾರೆ ಮತ್ತು ಅದರಿಂದ ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು savitramma ಅವ್ರನ್ನೇ ನಾವು ಮಾತಾಡ್ಸೋಣ. ನಮಸ್ಕಾರ ಸಾವಿತ್ರಮ್ಮನವರೇ.
ನಮಸ್ತೆ ಮೇಡಮ್ ಅವರೇ.
ಯಾವ ರೀತಿ ನೀವು ಕೃಷಿಯನ್ನ ಮಾಡ್ತಾ ಇದ್ದೀರಾ ಮತ್ತು ಇವತ್ತಿನ ಕೃಷಿ ಮಾಡುವಂತ ಕೂಡ ಅದರಲ್ಲಿ 62 ವರ್ಷ ಇದ್ರು ನೀವು ಕೂಡ ಕೇಳಿದ್ರು ಅಂತ ಹೇಳಿದ್ರಿ. ಈ ವಯಸ್ಸಿನಲ್ಲಿ ನೀವು ದಾಳಿಂಬೆ ಕೃಷಿಯನ್ನ ತುಂಬಾ ಉತ್ಸುಕತೆಯಿಂದ ಮಾಡ್ತಾ ಇದ್ದೀರಾ. ಯಾವ ರೀತಿ ಮಾಡ್ತಾ ಇದ್ದೀರಾ, ಹೇಗ್ ಅನ್ನಿಸ್ತಾ ಇದೆ, ನಮ್ಮ ಅನುಭವಗಳನ್ನ ಸ್ವಲ್ಪ ಹಂಚ್ಕೊಳ್ಳಿ.
ನಮಗೆ ಇದು ತೋಟ ಮನೆ ಅಂದರೆ ನಾನು ಒಂದು ಇದ್ರ ಅಂತ ಜಮೀನು ಇರೋರಲ್ಲಿ ಹುಟ್ಟಿ ಬಂದಿರೋಳು, ಮಾಡಿರಲಿಲ್ಲ ನನ್ನ ತಾಯಿ ಮನೆಯಿಂದ. ಈಗ ಇಲ್ಲಿ ಬಂದುಬಿಟ್ಟು ಎಲ್ಲ ಮಾಡಬೇಕು ಅಂತ ಒಂದು ಛಲ. ನಾವು ಏನಂದರೆ ನಾವು ಒಂದು ಹೆಣ್ಣಾಗಿ ರೈತರಾಗಿ ಬೆಳಿಬೇಕು, ನಾವು ಇನ್ನೊಬ್ರದಕ್ಕೆ ಯಾಕೆ ಹೇಳಿ ಇದು ಇಲ್ಲಿಗೆ 6 ವರ್ಷ ಗಿಡ ಇದು ಹಾಕಿ ಅವಾಗಲಿಂದ ಮಾಡ್ತಾನೇ ಇದ್ದೀವಿ. ಅವತ್ತಿಂದ ಇವತ್ತವರೆಗೂ ಭೂಮಿ ತಾಯಿ ಏನು ನಮಗೇನು ಕಷ್ಟ ಕೊಟ್ಟಿಲ್ಲ. ಕಷ್ಟ ಇದೆ, ಇಲ್ಲ ಅಂದರೆ ಅತಿಯಾಗಿ ಭೂಮಿ ತಾಯಿ ನಮ್ಗೆ ಕಷ್ಟ ಕೊಟ್ಟಿಲ್ಲ. ನಾವು ಮಾಡಬೇಕು. ಇದೆಲ್ಲ ಹೂ ಬರುತ್ತೆ, ಇದರಲ್ಲಿ ಗಂಡು ಹೂವು ಹೆಣ್ಣು ಹೂವು ಅಂತ ಎರಡಿರುತ್ತೆ. ಆ ಗಂಡು ಹೂವೆಲ್ಲ ತೆಗಿಬೇಕು, ಇದಕ್ಕೆ ಗೊಬ್ಬರ ಹಾಕಬೇಕು. ಮತ್ತು ಇದು ಚಿಗುರು ಬರೋಕ್ಕೆ ಏನು ಮಾಡಬೇಕು ಅಂದರೆ ಡ್ರೈ ಬಿಡ್ತೀವಿ. ಇದೆಲ್ಲ ಗಿಡ ಎಲ್ಲ ಫುಲ್ಲು ಬರೇ ಗಿಡ ಕಾಣುತ್ತೆ. ಆವಾಗ ಬಿಟ್ಟಾಗ ಮತ್ತೆ ಒಂದು 2 ತಿಂಗಳು ಗ್ಯಾಪ್ ಬಿಟ್ಬಿಡ್ತೀವಿ. 2 ತಿಂಗಳು ಗ್ಯಾಪ್ ಬಿಡ್ತೀವಿ. ಆವಾಗ ಮಣ್ಣು ಗೊಬ್ಬರ ಗುಣಿ ಎಲ್ಲ ಮಾಡಿಬಿಟ್ಟು ಆವಾಗ ಮತ್ತೊಂದು ಸ್ವಲ್ಪ ದಿವಸ ಗ್ಯಾಪ್ ಬಿಟ್ಟು ಆಮೇಲೆ ಡ್ರಿಪ್ಪು ಬಳ್ಳಿಯಲ್ಲಿ ನೀರು ಬಿಡ್ತೀವಿ. ನೀರು ಬಿಟ್ಟಾಗ ಆವಾಗ ಇದೆಲ್ಲ 20 ದಿನಕ್ಕೆ 22 ದಿನಕ್ಕೆ ಚಿಗುರು ಬರುತ್ತೆ. ಚಿಗುರು ಬಂದು ಒಂದು ಸ್ವಲ್ಪ ದಿವಸ ಮತ್ತೆ ಅವಾಗ ಔಷಧಿ ಹೊಡಿಬೇಕು. ಔಷಧಿ ಹೊಡೆದಾಗ ಮೊಗ್ಗು ಬಂದಿದೆಯೋ ಇಲ್ಲ ಅಂತ ನೋಡ್ತಾ ಇರಬೇಕು. ತೋರಿಸಿದ್ನಲ್ಲ ನಿಮಗೆ ಆ ಥರ. ಆವಾಗ ಅದು ಬರಲಿಲ್ಲ ಅಂದರೆ ಮತ್ತೆ ಔಷಧಿ ಹೊಡಿಬೇಕು. ಡಾಕ್ಟ್ರನ್ನ ಇಲ್ಲೇ ಬಾಣಾವರ ಡಾಕ್ಟ್ರ್ ಇದ್ದಾರೆ, ಅವ್ರನ್ನ ಹತ್ರ ಕರ್ಕೊಂಬಂದು ತೋರಿಸ್ತೀವಿ. ತೋರಿಸ್ಬಿಟ್ಟು ಇಂಥ ಔಷಧಿ ಹೊಡೀರಿ ಅಂದರೆ ಮತ್ತೆ ಅವಾಗ ಔಷಧಿ ಹೊಡಿತೀವಿ. ಮತ್ತು ಅವಾಗ ಒಂದು ವಾರಕ್ಕೆಲ್ಲ ಮೊಗ್ಗು ಚಿಕ್ಕ ಚಿಕ್ಕ ಮೊಗ್ಗೆಲ್ಲ ಕಾಣುತ್ತೆ. ಆವಾಗ ಮತ್ತೆ ಅದೆಲ್ಲ ದಪ್ಪ ಆಗೋಕ್ಕೆ ಮಾಡೋಕ್ಕೆ ನೀರು, ಅತೀ ನೀರು ಹಿಂಗೆ ಡ್ರಿಪ್ಪು ಹನಿ ಬಳ್ಳಿಯಲ್ಲಿ ನೀರು ಬಿಡ್ತಾ ಇರಬೇಕು. ಆಮೇಲೆ ಮೊಗ್ಗು ಬರುತ್ತೆ, ಆಮೇಲೆ ಹೂವಾಗುತ್ತೆ, ಕಾಯಿ. ಅದರಲ್ಲಿ ಗಂಡು ಹೆಣ್ಣು ಅಂತ ಇರುತ್ತೆ. ಗಂಡು ಹೂವು ತೆಗಿಬೇಕು. ಅದು ಎಲ್ಲರೂ ಮಾಡೋಕ್ಕಾಗಲ್ಲ, ಗೊತ್ತಿದ್ದವ್ರು ಕೆಲಸದವ್ರು ಕರ್ಕೊಂಬಂದು ಮಾಡಬೇಕು. ಆಮೇಲೆ ಇನ್ನೇನು ಫಲ ಬಂದಾಗ ಅದೃಷ್ಟ ಚೆನ್ನಾಗಿ ಬಂತು ಅಂದರೆ ಅದೃಷ್ಟ, ಇಲ್ಲ ಅಂದರೆ ನಾವು ಮಾಡೋ ಪ್ರಯತ್ನ ಮಾಡಬೇಕು. ಗೊಬ್ಬರ ಹಾಕಬೇಕು, ಮತ್ತು ಔಷಧಿ ಹೊಡಿಬೇಕು, ಎಲ್ಲ ಮಾಡಬೇಕು. ಇದಕ್ಕೆ ಕಷ್ಟಪಡಬೇಕು. ಕಷ್ಟಪಟ್ಟರೆ ಭೂಮಿ ತಾಯಿ ಯಾವತ್ತೂ ನಮಗೆ ಅನ್ಯಾಯ ಮಾಡಲ್ಲ, ಚೆನ್ನಾಗಿ ಬರುತ್ತೆ. ನಾವು ಇದರಿಂದ ಒಂದು ಸ್ವಲ್ಪ ಅನ್ನ ತಿಂತಾಯಿದ್ದೀವಿ. ನನಗೆ ಹುಮ್ಮಸ್ಸು ಏನಂದರೆ ನನ್ನ ತೋಟ ನಾನು ಮಾಡಬೇಕು. ಆಮೇಲೆ ಹೆಣ್ಮಕ್ಳು ಬರ್ತಾರೆ, 10 15 ಜನ 20 ಜನದವರೆಗೂ ಹೆಣ್ಮಕ್ಳು ಬರ್ತಾರೆ. ಅವ್ರದ್ದು ಸಂಘ ಎಲ್ಲ ಮಾತಾಡ್ಕೊಂಡು ಕೆಲಸ ಮಾಡೋಕ್ಕೆ ನನಗೂ ಖುಷಿ ಆಗುತ್ತೆ. ಏನೋ ಇಷ್ಟಿದ್ದಾರೆ. ನಮ್ಮ ಮಗ ಒಬ್ಬ ಮಂಜುನಾಥು ಅಂತ ಇದ್ದಾರೆ, ಅವರು ಸಹಕಾರ ಮಾಡ್ತಾರೆ. ಏನಿಲ್ಲ ಏನಿದೆ ಅಂತ ಬರ್ತಾ ಹೋಗ್ತಾ ಇರ್ತಾರೆ, ಸಹಕಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಮಗನೂ ಕಷ್ಟಪಡ್ತಾನೆ, ಎಲ್ಲದಕ್ಕೂ ವ್ಯವಸ್ಥೆ ಮಾಡ್ಕೊಂಡು ಮಾಡ್ತೀವಿ. ಚೆನ್ನಾಗಿ ದೇವರು ಕೊಡ್ತಾನೆ. ಏನು ಮಾಡ್ತಾಯಿದ್ದೀರಾ ಈಗ?
ಚಿಗುರು ಕಟ್ ಮಾಡ್ತಿದ್ವಿ.
ಚಿಗುರು ತೆಗಿತಾ ಇದ್ದೀರಾ? ಏನು ಅಷ್ಟೇನು ಬಂದಿಲ್ಲ ಅಲ್ಲ ಚಿಗುರು ಅಷ್ಟು ಜಾಸ್ತಿ?
ಒಂದೊಂದು ಗಿಡದಲ್ಲಿ ಬಂದಾಗ ಬಂದವೆ.
ಇದರಲ್ಲೂ ಮೇಡಮರೇ ಹೂವು ಬರೋ ಚಿಗುರು ಇರುತ್ತೆ, ಹೂವು ಬರಲಿರೋ ಚಿಗುರು ಇರುತ್ತೆ.
ಹಾಂ
ಅದು ತೆಗಿಬೇಕು.
ಹಾಂ ಹಾಂ.
ಈಗ ಅವ್ರಿಗೆ ಗೊತ್ತದು, ಇದು ಬರಲ್ಲ, ಇದು ತೆಗಿಬೇಕು. ಇದು ಕತ್ರಿ ಹಿಂಗೆ ಜಿಗ್ಟಂಗಿಲ್ಲ, ನಾವು ಕಟ್ ಮಾಡಬೇಕು.
ನೋಡಿ ಇವು ಕಟ್ ಮಾಡಿದ್ರೆ ಮತ್ತೆ ನೋಡಿ ಇಷ್ಟಾಗಿ ಬಿಟ್ಟು ಕಟ್ ಮಾಡಿದ್ರೆ ಮತ್ತೆ ಮಗ್ಗು ಬರುತ್ತೆ ಇದ್ರಾಗೆ.
ಹಾಂ, ಮತ್ತೆ ಮೊಗ್ಗು ಬರುತ್ತೆ ಅದರಲ್ಲಿ.
ಮತ್ತೆ ಮಗ್ಗು ಬರುತ್ತೆ ಇದ್ರಾಗೆ ಮಗ್ಗು ಬರುತ್ತೆ.
ನೋಡ್ರಿ, ಇದು ತೆಗಿಬೇಕು.
ಓಕೆ ಓಕೆ.
ನೋಡಿ ಹಂಗೆ ಚಿಗುರು ಕಟ್ ಮಾಡಬೇಕು.
ಹಾಂ,
ಹಾಂ ಹಾಂ
ಕೈಯಿಂದ ಕಿತ್ತು ಹಾಕ್ಬಿಟ್ರೆ ನೋಡಿ ಹಂಗೆ ಕಿತ್ತು ಹಾಕ್ಬಿಟ್ರೆ ನೋಡಿ ಇದು ಸರಿ ಬರಲ್ಲ.
ನಂಜು ಬರಲ್ಲ,
ಇಲ್ಲಿ ಕಟ್ ಮಾಡಬೇಕು. ಇಲ್ಲಿ ಕಟ್ ಮಾಡಿದರೆ
ಹಾಂ.
ಅದಕ್ಕೆ ಕತ್ರಿ ಕೊಟ್ಟಿರೋದು
ಅದಕ್ಕೆ ಚಿಗುರು ಬರೋದು, ಮತ್ತು ಹೂ
ಓ.
ಕಟ್ ಮಾಡೋಕ್ಕೆ.
ಬರೋದು.
ಮತ್ತು ಅವ್ರು ಅದು ಕಟ್ ಮಾಡಿರ್ತಾರಾ, ಅವಾಗ ಇನ್ನೊಂದು 15 ದಿವಸ 20 ದಿವಸ ಬಿಟ್ಟರೆ ಇದು ನೋಡ್ರಿ, ಇದೆಲ್ಲ ಕಟ್ ಮಾಡಿರೋದು.
ಹಾಂ, ಮತ್ತಿನ್ನು ಹಾಂ
ಇದು ಈ ಥರ ಬಂದು ಇದ್ರಲ್ಲಿ ನಾನು ಅಲ್ಲಿ ಮೊಗ್ಗು ತೋರಿಸಿದ್ನಲ್ಲ, ಆ ಥರ ಮೊಗ್ಗು ಬರುತ್ತೆ.
ಹಾಂ ನೋಡಿ ಈ ಥರ ಸಣ್ಣ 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 ನೋಡಿ ಈ ಥರ ಮಗ್ಗು ಬರುತ್ತೆ.
ಹ್ಞೂ,
ನೋಡಿ ಇದನ್ನು ಈ ಪೂರ್ತಿ ಕಟ್ ಮಾಡಬಾರ್ದು.
savitramma ಅವರು ಯಾವ ರೀತಿ ಕೃಷಿಯನ್ನ ಮಾಡ್ತಾ ಇದ್ದಾರೆ ಮತ್ತು ಕೃಷಿಯಿಂದನೇ ಅವರು ಜೀವನ ಕಟ್ಕೊಂಡಿದ್ದಾರೆ, ಅವರನ್ನೇ ನಾವು ಮಾತಾಡ್ಸೋಣ ಬನ್ನಿ. ನಮಸ್ಕಾರ savitramma ಅವರೇ.
ನಮಸ್ತೆ ಮೇಡಮ್ ಅವರೇ.
ಹೇಗೆ ಅನಿಸ್ತಾ ಇದೆ ಈಗ ದಾಳಿಂಬೆ ಕೃಷಿ ಮಾಡ್ತಾ ಇದ್ದೀರಾ ಇಷ್ಟು ವರ್ಷದಿಂದನೂ ಕೂಡ, ಮತ್ತೆ ನಿಮ್ಮ ಜೀವನ ಶೈಲಿ ಆಗಿತ್ತು, ನಿಮ್ಮ ಊರು ಯಾವುದು, ಎಲ್ಲಿಂದ ಇಲ್ಲಿಗೆ ಬಂದ್ರಿ, ಹೇಗೆ ನೀವು ದಾಳಿಂಬೆ ಕೃಷಿಯನ್ನೇ ಮಾಡಬೇಕು ಅಂತ ಅಂದ್ಕೊಂಡ್ರಿ savitramma ಅವರೇ?
ಹಾಂ, ಹ್ಞೂ ಹ್ಞೂ ಹ್ಞೂ. ಕಡೂರು ತಾಲೂಕು ನಮ್ಮದು, ಚಿಕ್ಕಮಗಳೂರು ಜಿಲ್ಲೆ, ಕಡೂರು ತಾಲೂಕು. ಆಮೇಲೆ ಅಂಚೆ ಚೋಮನಹಳ್ಳಿ ಅಂತ. ನಾನು ಇಲ್ಲಿ ನಮ್ಮದು ತಾಯಿ ಮನೆ ರಂಗೇನಹಳ್ಳಿ ಅಂತ, ತರೀಕೆರೆ ಹತ್ರ. ಅಲ್ಲಿಂದ ಬಂದು ನಾನು ಇಲ್ಲಿ ಕೃಷಿ ಮಾಡಬೇಕು. ನಮ್ಮ ಯಜಮಾನ್ರೆಲ್ಲ ಕೃಷಿಗಾರರೇ, ತೋಟ ಮನೆ ಮಾಡ್ಕೊಂಡು ಅವಾಗಿಂದ ಸ್ವಲ್ಪ ಅಭ್ಯಾಸ ಇತ್ತು ನಮಗೆ. ನಮ್ಮ ತಾಯಿ ಮನೆಗೇನು ಇದೆಲ್ಲ ನನಗೆ ಗೊತ್ತಿರಲಿಲ್ಲ, ಏನು ಮಾಡಬೇಕು ಜಮೀನಿಂದು ಹೆಂಗೆ ಏನು ಅಂತ. ಇಲ್ಲಿ ಬಂದಮೇಲೆ ನೋಡಿ ನಾವು ಯಾಕೆ ಮಾಡಬಾರ್ದು, ಅಕ್ಕಪಕ್ಕ ಮಾಡ್ತಾಯಿದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತ ನಮಗೆ ಒಂದು ಹುಮ್ಮಸ್ಸು ಬಂತು, ಮಾಡ್ಬೇಕು ನಾನು ಅಂತ. ನಮಗೆ ಅವಾಗ ಅಂದರೆ ತುಂಬ ಕಠಿಣ, ಅಂದರೆ ತುಂಬ ಬಡತನ ನಮ್ಮಲ್ಲಿ ಸುಡುಗಾಡು ಸಿದ್ದರು ಅಂದರೆ ನಾವು ಎಲ್ಲ ಭಿಕ್ಷಾಟ ಹೋಗೋರು, ಜಮೀನು ಯಾರೂ ರೈತರ ಕೆಲಸ ಅಂತ ಯಾರೂ ಮಾಡ್ತಾ ಇರಲಿಲ್ಲ. ಎಲ್ಲ ಹಳ್ಳಿ ಮೇಲೆ ಹೋಗೋದು, ಅವ್ರ ಜೀವನ ತಗೊಂಬರೋದು, ರೇಷನ್ ತರೋದು, ಪುಟ್ಟ ಸಣ್ಣ ಮಟ್ಟ ಮಕ್ಕಳು ಎಲ್ಲ ಹುಲ್ಲಿನ ಮನೆ ಇದ್ದಿದ್ದು ಅವಾಗೆಲ್ಲ. ನಾವು ಮದುವೆಯಾಗಿ ಬಂದಾಗ ಏನಪ್ಪ ಈ ಊರಿಗೆ ಬಂದ್ಬಿಟ್ಟಿದ್ದೀನಲ್ಲ ನಾನು, ಹೆಂಗೆ ಜೀವನ ಮಾಡೋದು ಅಂತ ನಮಗೆ ಅನಿಸ್ತಾ ಇತ್ತು. ಆಮೇಲೆ ನಮ್ಮ ಯಜಮಾನರು ಕೃಷ್ಣಪ್ಪ ಅಂತ, ಅವರು ತುಂಬ ಒಳ್ಳೆಯ ಮನುಷ್ಯ ಇದ್ದರು. ಅವರು ಎಲ್ಲ ನಮಗೆ ಸಹಕಾರ ಕೊಟ್ಟು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡು, ನಮ್ಮ ಅತ್ತೆ ಮಾವನೂ ಚೆನ್ನಾಗೆ ಈರಮ್ಮ ಮತ್ತು ಗುರುವಯ್ಯ ಅನ್ನೋರು, ಅವರು ನಮಗೆ ತುಂಬ ಆತ್ಮೀಯಾಗಿ ಅಂದರೆ ಸೊಸೆ ಥರ ಬೆಳೆಸಲಿಲ್ಲ, ನನ್ನ ಮಗಳ ಥರ ಬೆಳೆಸಿದ್ರು. ಅದರಲ್ಲಿ ನನಗೆ 4 ಜನ ಮಕ್ಕಳು, 3 ಹೆಣ್ಣು ಒಬ್ಬ ಮಗ. ಆಮೇಲೆ ಮತ್ತೆ ಖುಷಿ ನಮ್ಮ ಯಜಮಾನ್ರಿದ್ದಾಗ ಬರೀ ತೋಟ ಮನೆ ಮಕ್ಕಳು ಓದು ಎಲ್ಲ ಮಾಡ್ಕೊಂಡು, ಆಮೇಲೆ ನಮ್ಮ ಮಗ ಒಂದು ಸ್ವಲ್ಪ ಓದಿ ಎಲ್ಲ ಇದು ಮಾಡಿ ಅವನಿಗೂ ಜಮೀನು ಮಾಡಬೇಕು ಇದು ಮಾಡಬೇಕು ಅಂತ ಸೊಸಿ ಹಾಕ್ದ. ದಾಳಿಂಬ್ರೆ ಮಾಡಬೇಕು ಪಕ್ಕದಲ್ಲಿ ಮಾಡಿದರು. ನಮಗೆ ಅವ್ರ ಪಕ್ಕದವರು ಜಮೀನು ಕೇಳಿದ್ರು, ನಾವು ದಾಳಿಂಬ್ರೆ ಹಾಕ್ತೀವಿ ನಮಗೆ ಕೊಡಿರಿ ಅಂತ. ಅದಕ್ಕೆ ನಾವೇ ಯಾಕೆ ಮಾಡಬಾರ್ದು ಜಮೀನು, ಬೋರೆಲ್ಲ ಮಾಡಿ ಅಂತೇಳುವ ಬೋರ್ ಮಾಡಿ ಸೊಸಿ ತಗೊಂಬಂದು ನಮ್ಮ ಮಗ ಎಲ್ಲ ಹಾಕಿ ಎಲ್ಲ ಕೊಟ್ಟು ಅವರು 2 ವರ್ಷ ಮಾಡಿದ್ರು. ಅವರು ಆಮೇಲೆ ಅವ್ರವರು ಕೆಲ್ಸಕ್ಕೆ ಅವ್ರು ಹೋದರು. ನಾನೇ ಅವಾಗ ಬೇರೆಯವ್ರಿಗೆ ಕೊಟ್ಟರೆ ಸರಿಯಾಗಲ್ಲ ಅಂತೇಳ್ಬಿಟ್ಟು ನಾನೇ ಎಲ್ಲ ಮುಂದಿತ್ತು ಮಾಡ್ತಾಯಿದ್ದೀನಿ ಮೇಡಮವ್ರೆ. ನನ್ನ ಮಗನೂ ಅದಕ್ಕೂ ಸ್ವಲ್ಪ ಅಲ್ಪ ಸಹಕಾರ ಮಾಡ್ತಾ ಬಂದ. ಆಮೇಲೆ ಆಮೇಲೆ ಎಲ್ಲ ಒಂದು ಆಯಿತು. ನಾವು ಹಣ್ಣು ಎಲ್ಲ ಬರೋ ಬೆಳೆಯನ್ನೆಲ್ಲ ಕಳಿಸ್ತಿದ್ದು, ಅದರಲ್ಲಿ ಯಾರ ಹತ್ರ ತಂದಿರೋದು ಅವರಿಗೂ ಕೊಟ್ಬಿಟ್ಟು ಉಳಿತಾಯ ಆಗೋದು, ನಮ್ಮ ಜೀವನಕ್ಕೂ ಆಗೋದು ಎಲ್ಲ ಮಾಡ್ಕೊಂಡು ಹಿಂಗೆ ಬರ್ತಾಯಿದ್ದೀವಿ. ನಮ್ಮ ಮಗ ಸಹಕಾರ ಮಾಡ್ತಾನೆ ಎಲ್ಲದಕ್ಕೂ. ಎಲ್ಲ ಒಂದೆರಡು ಆಳು ಇಟ್ಕೊತೀವಿ. ಈ ಕೆಲ್ಸಕ್ಕೆ ಹೆಂಗೆ ಬಂದಿಯಾರ ನೋಡಿರಿ, ಹೆಂಗೆ ಬರ್ತಾರೆ, ಅವ್ರ ಜೊತೆಗೂ ನಾವು ಇರ್ತೀವಿ. ಇದ್ದು ಸಂಜೆವರೆಗೂ ಕೆಲಸ ಮಾಡ್ಕೊಂಡು ಮನೆಗೆ ಹೋಗ್ತೀವಿ. ನನಗೇನು ಅನಿಸಲ್ಲ, ನಾನು ಇಷ್ಟು ಕಷ್ಟಪಡ್ತಾಯಿದ್ದೀನಿ ಅಂತ ಏನೂ ಅನಿಸಲ್ಲ ನನಗೆ. ನನಗೇನು ನನ್ನ ಜಮೀನು, ನನ್ನ ಖುಷಿ, ಈಗಿಕ್ಕಿಂತ ಖುಷಿ ಹಣ್ಣು ಮಾಡಿ ಲೋಡ್ ಕಳಿಸ್ತೀನಲ್ಲ, ಅವಾಗ ನನಗೆ ಇದ್ದಿದ್ದು ತುಂಬ ಖುಷಿ ಆಗುತ್ತೆ ಮೇಡಮ್ರೆ. ಅದು ಬರೋದು ಬಿಡೋದು ಅದೊಂಥರ ವ್ಯತ್ಯಾಸ, ಲಾಭ ಬರೋದು ಬಿಡೋದು. ನಾನು ಲೋಡಿಗೆ ಆಂಧ್ರಕ್ಕೆ ಹೋಗ್ತಾ ಇದೆಯಲ್ಲ ನನ್ನ ಲೋಡು ಚೋಮನಹಳ್ಳಿಯಿಂದ ಅಂತ ನನಗೆ ಅದೊಂದು ತುಂಬ ತುಂಬ ಹೆಮ್ಮೆ ಇದೆ. ನಾನು ಇನ್ನೂ ದೇವರಲ್ಲಿ ನಾನು ಏನು ಕೇಳೋದು, ನನಗೆ ಇನ್ನೂ ಶಕ್ತಿ ಕೊಡಪ್ಪ, ಆರೋಗ್ಯ ಕೊಡು, ತೋಟ ಮಾಡೋಕ್ಕೆ ದಾಳಿಂಬ್ರೆ ಮಾಡೋಕ್ಕೆ ಅಂತ ನಾನು ಖುಷಿ ಪಡ್ತೀನಿ. ದೇವರಲ್ಲಿ ಅದು ಬೇಡ್ತೀನಿ. ನನ್ನ ಮಗನಿಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವನು ಎಲ್ಲದು ಚೆನ್ನಾಗಿ ನೋಡ್ಕೊತಾನೆ.
ಇದರಲ್ಲಿ ಹೇಳ್ತಾ ಇದ್ರಿ ಇದು ಗಂಡು ಹೂವು ಮತ್ತು ಹೆಣ್ಣು ಹೂವು ಇದೆ ಅಂತ.
ಗಂಡು ಅದರಲ್ಲಿ
ಹೆಂಗೆ ನೀವು ಅದನ್ನ ಗುರುತಿಸ್ತೀರಾ ಗಂಡು ಹೂವು ಮತ್ತೆ ಹೆಣ್ಣು ಹೂವು?
ಹೆಣ್ಣು ಅಂದರೆ ನೋಡ್ರಿ ಈ ಥರ ಇದು ಕಾಯಿದು ಇದೆಯಲ್ಲ, ಇದು ದಪ್ಪ ಬರುತ್ತೆ ಇಲ್ಲಿ.
ಹಾ ಹಾ. ಹ್ಮ್.
ಇದು ನೋಡ್ರಿ, ಇದು ಗಂಡು, ಇದು ಇದರಲ್ಲಿ ಏನೂ ಇಲ್ಲ, ಇದಷ್ಟೇ ಹಂಗೆ ಇರುತ್ತೆ.
ಹೌದು. ಹ್ಮ್.
ಇದು ನಾವೇನು ಮಾಡಿ ಕಟ್ ಮಾಡಬೇಕಿದು, ಇದು ಮಾತ್ರ ಬಿಡಬೇಕು.
ಹ್ಮ್.
ಇದು ನೋಡ್ರಿ, ಇದು ಫಸಲು ಬಿಡೋಕ್ಕೆ ಇದು ಹೆಣ್ಣು, ಇದು ಇದರಲ್ಲೇ ಕಾಯಿ ಆಗೋದು.
ಹ್ಮ್. ಫಸಲು ಬಿಡೋ ಹೆಣ್ಣುವಿನಲ್ಲಿ.
ಅದು ಹೆಣ್ಣು ಇದೆ, ಇದು ಇದರಲ್ಲೇ ಕಾಯಿ ಆಗೋದೀಗ.
ಹ್ಮ್
ಇದು ಕಾಯಿ, ಇದೇನಿಲ್ಲ, ಇದು ಉದುರು ಹೋಗುತ್ತೆ, ಇಲ್ಲ ನಾವು ಜಾಸ್ತಿ ಆಯಿತು ಅಂದರೆ ತೆಗಿಬೋದು. ಆಮೇಲೆ ಇದು ಚಿಗುರಿದೆಯಲ್ಲ, ಇಲ್ಲಿ ನೋಡ್ರಿ, ಇದು ಚಿಗುರಿದೆಯಲ್ಲ, ಇದು ಬರಲ್ಲ. ಇದು ಇಲ್ಲಿಗೆ ಏನು ಮಾಡಬೇಕು, ಇದಿದೆಯಲ್ಲ ಇಲ್ಲಿ ಕಟ್ ಮಾಡಬೇಕಿದು.
ಹ್ಮ್
ಈ ಥರ ಹೂವು ಮೊಗ್ಗು ಬರುತ್ತೆ ನೋಡ್ರಿ, ಇಲ್ಲೇ ಇದೆ ನೋಡ್ರಿ.
ಹ್ಮ್
ಇದೆಲ್ಲ ಕಟ್ ಮಾಡಿರೋದು ಇದು, ಗೊತ್ತಾಯ್ತಾ?
ಹ್ಮ್
ಇದು ಕಟ್ ಮಾಡಿರೋದು. ಇದು ಕಟ್ ಮಾಡಿರೋದಕ್ಕೆ ಇದು ಪಕ್ಕದಲ್ಲೇ ಆ ಕಡೆ ಈ ಕಡೆ ಈ ಥರ ಚಿಗುರು ಬಂದು ಇದು ಹೂವಾಗಿದೆ ನೋಡ್ರಿ.
ಹ್ಮ್.
ಇದು ಹಂಗೆ ಎಲ್ಲ ಇದು ತೆಗಿಬೇಕೀಗ.
ಓ, ಇದನ್ನ ತೆಗೆದ್ರೆ ಚಿಗುರುತ್ತೆ.
ತೆಗೆದ್ರೆ ಮತ್ತೆ ನೋಡ್ರಿ ಇಲ್ಲಿ ಚಿಗುರುತ್ತೆ, ಚಿಗುರಿ ಮತ್ತೆ ಮೊಗ್ಗಾಗುತ್ತೆ ಈ ಥರ. ಇಲ್ಲಿ ನೋಡ್ರಿ ಈ ಥರ.
savitramma ಅವರೇ, ಈಗ ಒಂದು ಗಿಡ ಅಂತರ ಎಷ್ಟಿರುತ್ತೆ ನೆಡ್ಬೇಕಾದ್ರೆ?
ಅದೇ ಎಷ್ಟು ಇದು 2 ಇಂಚ ಗಿಡ ಇರುತ್ತೆ.
2 ಇಂಚು ಗಿಡ ಇರುತ್ತೆ. ನೀವು ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಎಷ್ಟು ಅಂತರದಿಂದ ಗ್ಯಾಪ್ ಕೊಟ್ಟು ನೆಡ್ತೀರಾ? ಈಗ 5 ಅಡಿ ಇರುತ್ತಾ, 3 ಅಡಿನ, 9 ಅಡಿ?
ಇಲ್ಲೇ ಇಲ್ಲ, 9 ಅಡಿ, 9 ಅಡಿ, 9 ಅಡಿಗೆ ಲೈನ್ ಮಾಡ್ತೀವಿ.
9 ಅಡಿ. ಹ್ಮ್ ಹ್ಮ್
ಈಗ 9 ಅಡಿಗೆ ಒಂದು ಹಗ್ಗ ಹಿಡ್ಕೊಂಡು 9 ಅಡಿಗೆ ಒಂದು ಲೈನ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಲೈನ್ ಮಾಡಿದಾಗ ಆ ಕಡೆ ಒಂದು ಗಿಡ, ಈ ಕಡೆ ಒಂದು ಗಿಡ. ಇದು ಯಾಕೆಂದರೆ ಜನ ಓಡಾಡೋಕ್ಕೆ, ಆಮೇಲೆ ಫಸ್ಟಿಗೆ ಹಾಕಿದಾಗ ಬೇಸೆ ಟ್ಯಾಕ್ಟ್ರಿ ಹೋಗೋಕ್ಕೆ ಆ ಥರ ಇದು. ಅದಕ್ಕೆ 9 ಅಡಿಗೆ ಬಿಡ್ತೀವಿ.
ಹ್ಮ್.
9 ಅಡಿ ಬಿಟ್ಟರೆ, ಕಮ್ಮಿ ಬಿಟ್ಟರೆ ಏನಾಗುತ್ತೆ ಅಂದರೆ ಆ ರಂಗೆ ಈ ರಂಗೆ ಒತ್ತಡ ಬಿಡೋದು, ಬಿಡೋಕ್ಕೆ ಕಷ್ಟ ಆಗುತ್ತೆ.
ಫಸಲು ಬೀಳೋಕೆ ಕಷ್ಟ ಆಗ್ತದೆ. ಈಗ ಒಂದು ಗಿಡದಲ್ಲಿ ಎಷ್ಟು ಇಳುವರಿ ಬರುತ್ತೆ?
ಇಳುವರಿ ಅಂದರೆ ಒಂದು ಗಿಡದಲ್ಲಿ 4, 5 ಬಾಕ್ಸು 10-10 ಕೆ ಜಿದು, ಇಲ್ಲ ಚೆನ್ನಾಗಿ ಬಂತು ಅಂದರೆ 15, 16 ಬಾಕ್ಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. 15-16 ಬಾಕ್ಸ್. ಒಂದು ಬಾಕ್ಸಿಗೆ 10 kg ಇರುತ್ತೆ.
ಬಾಕ್ಸು 10 KG, 10 KG ಇರುತ್ತೆ, ಬಾಕ್ಸು ಬರುತ್ತೆ.
ಅಲ್ಲಿಗೆ 15-16 ಬಾಕ್ಸು ಬರುತ್ತೆ.
ಕನಿಷ್ಠ ಅಂದ್ರೂ 12ರ ಮೇಲೆ ಕೆಳಗಂತೂ ಬರಲ್ಲ, 12ರ ಮೇಲೆ ಇವತ್ತು KG ಬರುತ್ತೆ, ಇಳುವರಿ ಬರುತ್ತೆ.
ಅಲ್ಲಿಗೆ ಒಂದು 120-150 kg ಒಂದು ಗಿಡದಿಂದ ಇಳುವರಿ ಬರುತ್ತೆ.
ಆಮೇಲೆ ಅದರಲ್ಲಿ ದಪ್ಪ ಬಂದರೆ ಜಾಸ್ತಿ ಬರುತ್ತೆ.
ಹ್ಮ್.
ಹಣ್ಣಿನ ಮೇಲೆ ಡಿಮ್ಯಾಂಡ್ ಅದು.
ಎಷ್ಟು ಇಂಚು ಬಿಡುತ್ತೆ ಹಣ್ಣು ಅಂತನೂ ಅಂದಾಜಿದೆಯಾ?
ಹಣ್ಣು ಅಂದರೆ ಈ ಆಪಲ್ ಇದೆಯಲ್ಲ, ಅದಕ್ಕೂ ಒಂದು ಸ್ವಲ್ಪ ದಪ್ಪ ಬರುತ್ತೆ, ದಪ್ಪ ಬರುತ್ತೆ.
ಹ್ಮ್. ಇನ್ನೂ ದಪ್ಪ ಬರುತ್ತೆ.
ದಾಳಿಂಬ್ರೆ ಎಲ್ಲ ನೋಡಿದ್ರಲ್ಲಣ್ಣ, ದಪ್ಪ ಬರುತ್ತೆ. ಕೆ ಜಿಗೆ 3, ನಮ್ಮದ್ರಲ್ಲಂತೂ ಕೆ ಜಿಗೆ 2, 3 ಅಷ್ಟೇ ಬರೋದು. ದಪ್ಪ ಬರುತ್ತೆ ಅದು, ಎಲ್ಲೋ ಒಂದು ಸಣ್ಣಗೆ ಬರುತ್ತೆ ಅಷ್ಟು ಬಿಟ್ಟರೆ. ಫಸ್ಟಿಗೆಲ್ಲ ಕೊಯ್ಯೋದೆಲ್ಲ ದಪ್ಪ ದಂಟುಕೊಂಡು ಮಾಡ್ತಾನೆ ಇರ್ತೀವಿ ನಾವು.
ಹ್ಮ್. ದಪ್ಪ ಹಣ್ಣು. ನಂತರ ಪ್ರತಿ ಕಟಾವು ಮಾಡ್ತಾ ಇರ್ತೀರಾ?
ಮೂರು ಮೂರು ಕಟಾಪ್ ಮಾಡ್ತೀವಿ. ಒಂದು ಅಲ್ಲಲ್ಲ, ಒಂದು ಬೆಳೆ ಮಾಡಿದಾಗ ಪೂರ್ತಿ ಅಷ್ಟು ಕೊಯ್ಯಲ್ಲ ಹಣ್ಣು.
ವರ್ಷಕ್ಕೆ 3 ಕಟಾವು. ಹ್ಮ್
ಇದು ದಪ್ಪ ಬಂತಾ, ಇದು ದಪ್ಪ ಬಂತು, ಇದು ಬಂದಿದೆ, ಇದು ಚೆನ್ನಾಗಿ ಬಂದಿದೆ ಅಂತ ಇದು ದಪ್ಪ ಕೊಯ್ತೀವಿ.
ಹ್ಮ್
ಅಲ್ಲಿ ಬಿಟ್ಟು ಇನ್ನೊಂದು 15 ದಿವಸನೋ ಒಂದು ತಿಂಗಳು ಕಲ್ಲರ್ ಬರಬೇಕು, ಕೆಂಪು ಕಲ್ಲರ್ ಬರಬೇಕು, ಈ ಕಲ್ಲರ್ ಬರಬೇಕು.
ಹ್ಮ್.
ಆವಾಗ ಅದೇನು ಮಾಡ್ತೀವಿ, ಅವಾಗ ಕೊಯ್ತೀವಿ. ಕಲ್ಲರ್ ಬರಲಿಲ್ವಾ ಮತ್ತೆ ಔಷಧಿ ಹೊಡಿತೀವಿ ಕಲರ್ ಬರೋಕ್ಕೆ.
ಹ್ಮ್
ಈಗ ಫಸ್ಟಿಗೆ ಏನು ಕಲ್ಲರ್ ಚೆನ್ನಾಗಿ ಬಂತು, ಕಲ್ಲರ್ ಬಂತು ಅಂದರೆ ಅದು ಏನು ಕಲ್ಲರ್ ಬಂದಿದೆಯೋ ಅದು ಕೊಯ್ತೀವಿ.
ಹ್ಮ್
ಇಲ್ಲ ಅಂದರೆ ಅದು ಭಾಗ ಬಿಡುತ್ತೆ.
ಹ್ಮ್
ಅದು ದಪ್ಪ ಬೀಜ ಒಳಗಡೆ ದಪ್ಪ ಆಗಿಬಿಟ್ರೆ ಹಣ್ಣು ಭಾಗ ಬಿಡುತ್ತೆ, ಅದು ವೇಸ್ಟ್ ಆಗುತ್ತೆ. ಅದಕ್ಕೆ ಏನು ಮಾಡ್ತೀವಿ, ಕಲ್ಲರ್ ಬಂದಿದ್ದ ತಕ್ಷಣವೇ ಆ ದಪ್ಪ ಹಣ್ಣೆಲ್ಲ ಕೊಯ್ತೀವಿ. ಆಮೇಲೆ ಮತ್ತೆ ಕೊಯ್ದ ಮೇಲೆ ಕಲ್ಲರ್ ಏನಾರು ಬರಲಿಲ್ಲ ಅಂದರೆ ಮತ್ತೆ ಅವಾಗ ಔಷಧಿ ಹೊಡಿತೀವಿ. ಆಮೇಲೆ ಇದು ಹಣ್ಣು ಕೊಯ್ದ ಮೇಲೆ ನಂಜು, ಕೈದು ನಂಜಾಗುತ್ತೆ ಅಂತ ಹಣ್ಣು ಕೊಯ್ದಿದ ತಕ್ಷಣ ಮತ್ತೆ ಔಷಧಿ ಹೊಡಿತೀವಿ, ಗಿಡ ಇದಾಗಬಾರ್ದು ಅಂತ.
ಹ್ಮ್. ಓಕೆ. ಈಗ ನೀವು ಹಣ್ಣು ಬರುತ್ತೆ, ಫಸಲು ಬರುತ್ತೆ, ಇಳುವರಿನೂ ಕೂಡ ಚೆನ್ನಾಗಿ ಬಂದಿರುತ್ತೆ.
ಬಂತೆ ಬರುತ್ತಾ?
ಈಗ ಲೋಡ್ ಮಾಡಬೇಕು ಅನ್ನೋದಿರುತ್ತೆ.
ಹಾಂ,
ಈಗ ಲೋಡ್ ಮಾಡಬೇಕು ಅಂತಂದಾಗ ಇಳುವರಿ ಬಂದಾಗ ಭಾಳ ಸಂತೋಷದಿಂದ ಇರ್ತೀರಾ.
ಹೌದು ಹೌದು.
ಈಗ ಲೋಡ್ ಮಾಡಬೇಕು ಅಂತಂದಾಗ ಯಾವ ಕಡೆ ಎಕ್ಸ್ಪರ್ಟ್ ಮಾಡ್ತೀರಾ? ಅಂದ್ರೆ ಬೇರೆ ರಾಜ್ಯಕ್ಕೆ ಅಥವಾ ಬೇರೆ ಜಿಲ್ಲೆಗೆ ಯಾವ ಥರ ಇರುತ್ತೆ?
ಅಂದರೆ ಬೀಳ್ತು. ನಾವು ನೋಡ್ತೀವಿ ಹಣ್ಣು ರೈಟು ಬೆಂಗಳೂರು ಒಂದು, ಚೆನ್ನೈ ಒಂದು, ಮೈಸೂರು ಒಂದು, ಈ ಮೂರೊಳಗೆ ಯಾವುದು, ಹೈದ್ರಾಬಾದಿಗೊಂದು, ಮೂರೊಳಗೆ ನಾಲ್ಕರೊಳಗೆ ಯಾವುದು ರೈಟು ಮಾರ್ಕೆಟು ಗೊತ್ತಾಗ್ತಾ ಇರುತ್ತಲ್ಲ, ಆವಾಗ ಆ ಮಾರ್ಕೆಟು ಬಿಡ್ತೀವಿ. ಜಾಸ್ತಿ ಅಂದರೆ ಚೆನ್ನೈ.
ಇಲ್ಲಿಂದ ನೋಡಿ, ಚಿಕ್ಕಮಗಳೂರು ಜಿಲ್ಲೆ, ಅದರಲ್ಲೂ ಕಡೂರು ತಾಲೂಕಿನಲ್ಲಿ ಒಂದು ಪುಟ್ಟ ಗ್ರಾಮ ಅಂಚೆ ಚೊಮ್ಮನಹಳ್ಳಿ, ಚೆನ್ನೈಗವರೆಗೂ ಹೋಗುತ್ತೆ.
ಇಲ್ಲಿಂದ ಇಲ್ಲಿಂದ ಇಂದ ಹಾಂ ಇಂದ ಚೊಚ್ಚಮ್ಮನಹಳ್ಳಿಯಿಂದ ಇಲ್ಲಿಂದನೇ ಹೋಗುತ್ತೆ. ಅವರು ಇಲ್ಲ ನಾವೇ ಬಂದು ತುಂಬ್ತೀವಿ ಅಂದರೆ ನಮಗೆ ಲಾಸ್ ಆಗುತ್ತೆ.
ಓಕೆ.
ಆಮೇಲೆ ಅವ್ರ ಕೈಗೆ ನಾವು ಹಣ್ಣು ಕಳಿಸಿ ಆಮೇಲೆ
ಹ್ಮ್
ಏನಾರ ತೊಂದರೆ ಆಗುತ್ತೆ ಅಂತ ಏನು ಮಾಡ್ತೀವಿ, ಅದಕ್ಕೆ ನಮಗೆ ಇದೇ ಬಾಣಾವರನೋ ಚಿಕ್ಕಮಂಗ್ಳೂರು ಕಡೆ ಡಿಸ್ಟಿಕ್ಕಿಂದನೋ ಒಂದು ಲಾರಿ, ಆ ಲಾರಿ ಬುಕ್ ಮಾಡ್ತೀವಿ.
ಹ್ಮ್
ಅದು ನಮಗೆ ಪರಿಚಯ ಇದ್ದರ ಲಾರಿ.
ಹ್ಮ್
ಆವಾಗ ಲಕ್ಷಾಂತರ ರೂಪಾಯಿ ಹಣ್ಣಲ್ಲ, ಯಾರಾರ ಮತ್ತೆ ತಗೊಂಡೋಗ್ಬಿಟ್ಟಾರಲ್ಲ ಅಂತ ಏನು ಮಾಡ್ತೀವಿ, ಇಲ್ಲರೇ ಇದು ಮಾಡಿ ಈ ಗಾಡಿ ಕೆಲಸ ಮಾಡೋ ಹುಡುಗನ ಜೊತೆ ಮಾಡಿ ಕಳಿಸ್ತೀವಿ ಬೆಂಗಳೂರವರೆಗೂ. ನಾವೇ ಲೋಡ್ ಮಾಡಿ, ಲೋಡ್ ಮಾಡೋಕ್ಕೆ ಜನ ಎಲ್ಲ ಬರ್ತಾರೆ.
ಹ್ಮ್
ಆವಾಗ ಶಾಮಿಯಾನ ಹಾಕಿ ಬಂದವರಿಗೆಲ್ಲ ಊಟ ಹಾಕಿ ಪೂಜೆ ಮಾಡಿ ಆವಾಗ ಚೆನ್ನಾಗಿರುತ್ತೆ.
ಹ್ಮ್
ಆವಾಗ ಅದೆಲ್ಲ ಮಾಡಿ ಲಾರಿ ಸಂಜೆ ಎಲ್ಲ ಬಾಕ್ಸ್ ಮಾಡೋರು ಮಾಡ್ತಾಯಿರ್ತಾರೆ, ಹಣ್ಣು ಕೊಯ್ಯೋರು ಕೊಯ್ತಾ ಇರ್ತೀವಿ. ಅವಾಗ ಬಾಕ್ಸ್ ಮಾಡಿಬಿಟ್ಟು ಒಂದು ಲಾರಿಗೆ 400, 500, ಸಾವಿರಗಟ್ಟಲೆ ಬಾಕ್ಸ್ ತುಂಬ ಕಳಿಸ್ಬೋದು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಒಂದೇ ಸತಿ ಅಷ್ಟು ಕೊಯ್ದು ಕಳ್ಸೋಕ್ಕಾಗಲ್ಲ. ಯಾಕೆ ಅಂದರೆ ಜನ ಅಷ್ಟು ಒಂದೇ ಸತಿ ಕೊಯ್ದು ಸ್ಟಾಕ್ ಮಾಡಿ ಇಡೋಂಗಿಲ್ಲ. ಅದು ಅವತ್ತಿಗೆ ಅವತ್ತಿಗೆ ಕ್ಲೋಸ್ ಮಾಡಬೇಕು. ನಾಳೆ ಕೊಯ್ಯೋದಾಗಿರಲಿ ಅವತ್ತಿಗೆ ಅವತ್ತಿಗೆ 600, 700, 800 ಒಳಗೇ ಬಾಕ್ಸು ರೆಡಿ ಇರುತ್ತೆ.
ಈಗ ನೀವು ಚೆನ್ನೈವರೆಗೂ ಕೂಡ ಲೋಡ್ ಕಳಿಸ್ತೀವಿ ಅಂತ ಹೇಳಿದ್ರಿ.
ಹೌದು.
ಈಗ ನಿಮ್ಮ ಕುಟುಂಬ ಆಗಿರ್ಬೋದು, ನೀವು ನೆಲೆಸಿರುವಂತಹ ಗ್ರಾಮ ಅಂಚೆ ಚೋಮನಹಳ್ಳಿ ಆಗಿರ್ಬೋದು, ಈ ರೀತಿಯಲ್ಲಿ ಹೇಗಂತ ಅಂತಾರೆ ಜನರೆಲ್ಲ, ಹೇಗನ್ಸುತ್ತೆ ಅದು ಒಂದು ಮಹಿಳೆ ಈ ಥರ ಮಾಡೋದ್ರಿಂದ?
ಹ್ಞೂ. ಗ್ರಾಮದವ್ರದ್ದು ಅಂಚೆ ಚೋಮನಹಳ್ಳಿಯಿಂದ. ಹಾಂ, ಜನ ಮಾಡ್ತಾರೆ, ಖುಷಿ ಪಡ್ತಾರೆ.
ಹ್ಮ್
ಆಮೇಲೆ ಬಂದು ಹೇಳ್ಬಿಡ್ತಾರೆ, ನಮ್ಮ ಮಗಗೆ ಹೇಳ್ತಾರೆ, ಏನು ನಿಮ್ಮಮ್ಮ ಲೋಡ್ ಕಳಿಸ್ಬಿಟ್ರಾ, ಏ ನಾವು ನಿಮ್ಮಮ್ಮ ಕೆಲಸ ಮಾಡಬೇಕು ಮಾಡುತ್ತೆ ಅತಿಯಾಗಿ, ನಿಂಗೆ ಖುಷಿ ಆಗುತ್ತಲ್ವಾ ಅಂತಾರೆ. ಆವಾಗ ಅವನಿಗೂ ಒಂಥರ ಒಂದು ಹುಮ್ಮಸ್ಸಾಗುತ್ತೆ. ನಮಗೇನು ಅನಿಸುತ್ತೆ, ಅಯ್ಯೋ ನಮ್ಮ ಜನ ನಮಗೆ ಲಾರಿ ಕಳಿಸ್ತಾರೆ ಬಂದು ನೋಡ್ತಾರಲ್ಲ. ಆಮೇಲೆ ಅವರು ಊರು ಜನ ಯಾರು ಕಳಿಸ್ಬೇಕು ಅಂದರೆ ನಮ್ಮ ಗೇಟಿಗೆ ಬರುತ್ತೆ ಲಾರಿ.
ಹ್ಮ್ ಹ್ಮ್
ಏ ಮಂಜುದು ಸಾವಿತ್ರಮ್ಮವ್ರದ್ದು ಲೋಡು ಬಂದಿದೆ, ಅಲ್ಲಿ ಅವರಿಗೆಲ್ಲ ನಾನು ತಿಂಡಿ ಎಲ್ಲ ಕೊಡಿಸ್ಬಿಟ್ಟು ಕಾಫಿ ತಿಂಡಿ, ಆಮೇಲೆ ಅವ್ರಿಗೂ ದುಡ್ಡು ಕೈಗೆಲ್ಲ ಕೊಟ್ಟು ಕಳಿಸಿ, ಬೆಂಗಳೂರವರೆಗೂ ಅವ್ರಿಗೆ ಖರ್ಚಿಗೆ ಬೇಕಲ್ಲ, ಅದೆಲ್ಲ ಕೊಟ್ಟು ಕಳಿಸಿ, ಆಮೇಲೆ ಗಾಡಿ ನಂಬರೆಲ್ಲ ತೆಗೆದು ಅವಾಗೆಲ್ಲ ಕಳಿಸಿದ್ರೆ ನಮ್ಮ ಮಗ ಬೆಂಗಳೂರಿಂದ ಅವರು ಹೋಗ್ತಾರೆ.
ಹ್ಮ್ ಹ್ಮ್ ಖರ್ಚಿಗೆ.
ಇಲ್ಲ ಹೋಗಲಿಲ್ಲ ಅಂದರೆ ಅವರು ಅವ್ರ ಕೈಯಲ್ಲೇ ಕಳಿಸ್ತಾರೆ. ಜಾಸ್ತಿ ಆದರೆ ಹೋಗ್ತಾರೆ, ಸ್ವಲ್ಪ ನಂಬಿಕೆ ಅಲ್ವಾ, ಹಂಗಾಗಿ ಅವ್ರ ಕಡೆ ಕಳಿಸ್ತಾರೆ. ನಾವು ಮಾತ್ರ ಇಲ್ಲಿಂದ ಊರವರೆಗೂ ಕಳಿಸ್ತೀವಿ.
ಹ್ಮ್
ಆಮೇಲೆ ಒಂದೊಂದು ಸತಿ ಖುಷಿ ಆಯಿತು ಅಂದರೆ ಬಾಣಾವರದವರೆಗೂ ಲಾರಿಯಲ್ಲಿ ಹೋಗ್ಬಿಟ್ಟು ಕಳಿಸಿ ಬರ್ತೀನಿ.
ಹ್ಮ್ ಹೌದು, ಖುಷಿಯಿಂದ ನೀವೇ ಹೋಗಿ ಸ್ವತಃ ಗಾಡಿಯಲ್ಲಿ.
ಹಾಂ, ಖುಷಿಯಿಂದ ನಾವೇ ಸ್ವತಃ ಹೋಗಿ, ನಾನೇ ಹೋಗಿ ಬಾಣಾವರದಿಂದ ಕಳಿಸಿ ಬರ್ತೀನಿ.
ಹ್ಮ್
ಬರ್ಬೇಕಾದ್ರೆ ಒಂಥರ ಅನಿಸುತ್ತೆ, ನಾನು ಹೋಗ್ಬಿಡ್ಬೇಕಾಯ್ತೇನೋ ಅಣ್ಣನ ಜೊತೇಲಿ ಅಂತ.
ಹ್ಮ್
ಏನು ಆವಾಗ ಹೋಗೋಕ್ಕಾಗಲ್ಲ ನಾವೆಲ್ಲ ನೈಟೆಲ್ಲ ಅಂಥೇಳಿ ಆವಾಗ ನಮ್ಮ ಮಗ ಬರ್ತಾನೆ.
ಹ್ಮ್ ಇವತ್ತಿನ ದಿನದಲ್ಲಿ ಮಹಿಳೆಯರಿಗೆ ಮತ್ತು ಈ ಸಮಾಜಕ್ಕೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನಂತ ಇಷ್ಟಪಡೋದು ಅಂದರೆ, ನಾವು ಮಹಿಳೆಯರಾಗಿ ಮನೆಯೊಳಗೆ ಸುಮ್ಮನೆ ಒಳಗಿರೋದಲ್ಲ, ಹೊರಗಡೆ ಬಂದುಬಿಟ್ಟು ನಂದು ಜಮೀನಿಲ್ಲ ಅಂದರೆ ಬೇಡ, ಜಮೀನಿದ್ದು ಯಾಕೆ ನಾವು ಇನ್ನೊಬ್ರಿಗೆ ಕೂಲಿ ಹೋಗಬೇಕು, ಹೆಣ್ಮಕ್ಳಿಗೆ ಹೇಳೋದು. ನಮ್ಮ ಜಮೀನಲ್ಲೇ ಸ್ವಲ್ಪ ಅಲ್ಪ ಇವತ್ತು ಸ್ವಲ್ಪ ಮಾಡೋದು, ನಾಳೆ ಇನ್ನೊಂದು ಸ್ವಲ್ಪ ಅದ್ರದ್ದು ಬೆಳೆ ತೆಗೆದು ಇನ್ನೂ ಒಂದು ಸ್ವಲ್ಪ ಮಾಡ್ತಾ ಬಂದರೆ ಇನ್ನು ಹೆಣ್ಮಕ್ಳು ಖುಷಿ ಪಡ್ಬೋದು. ಮತ್ತು ಜಮೀನು ಚೆನ್ನಾಗಿರುತ್ತೆ, ಹೆಣ್ಮಕ್ಳಿಗೂ ಗಂಡು ಮಕ್ಳ ಹತ್ರ ನಾವು ಕೈ ಚಾಚೋದು ತಪ್ಪುತ್ತೆ. ನಾವು ಮನೆ ಸಂಸಾರ, ನಮ್ಮ ಮಕ್ಕಳು ಮರಿ ನಮ್ಮ ಸ್ವತಂತ್ರ ಇರುತ್ತೆ. ಗಂಡು ಮಕ್ಕಳಿಗೆ ಯಾವ ನೋವು ಕೊಡ್ದಂಗೆ ನಾವು ಹೆಣ್ಣು ಮಕ್ಕಳು ಮುಂದೆ ಬರಬೇಕು. ಅದು ನಮ್ಮದು ಹೆಣ್ಣು ಮಕ್ಳದ್ದು ಧರ್ಮ. ಹಿಂದಿಂದ ಹೆಣ್ಮಕ್ಳದೇ ಮನೆ, ಗಂಡು ಮಕ್ಳದ್ದೇನಿಲ್ಲ. ಅವರು ಹೊರಗಡೆ ಹೋಗ್ತಾರೆ, ಒಂದು ಕೆಲ್ಸಕ್ಕೆ ಬರ್ತಾರೆ, ದುಡಿತಾರೆ, ತಂದು ಹಾಕ್ತಾರೆ. ಅದು ನಾವೆಲ್ಲ ಮಾಡ್ಕೊಂಡು ಜಮೀನು ಮಾಡ್ಕೊಂಡು ಮಕ್ಕಳು ಮರಿ ಎಲ್ಲ ಸಾಕೊಂಡು ಹೋಗ್ತಾಳಲ್ಲ, ಅವಳು ಒಂದು ಹೆಣ್ಣು ಮನೆಗೆ, ಅದು ಮಹಾಲಕ್ಷ್ಮಿ ಒಬ್ಬಳು. ಅಷ್ಟು ಒಂದು ನಾನು ನನ್ನ ಅನಿಸಿಕೆ, ನಾನು ಕಷ್ಟಪಟ್ಟು ನಾನು ಮಾಡ್ತಾಯಿರೋದು ನೋಡಿ ನನ್ನ ಜೊತೆಗೆ ಬಂದರೆ ನಾನೇ ಹೇಳ್ಕೊಡ್ತೀನಿ ಮಾಡೋಕ್ಕೆ. ಬನ್ನಿರಿ, ನನ್ನ ಜೊತೆಗೆ ಬನ್ನಿರಿ, ನಮ್ಮ ಖುಷಿಯಲ್ಲಿ ನೀವು ಮಾಡಿರಿ, ನೀವು ಭಾಗ ತಗೊಳ್ರಿ, ಎಲ್ಲ ಮಾಡಿರಿ. ಹೆಣ್ಣು ಮಕ್ಕಳಿಗೆ ದುಡಿಮೆ ಇರಬೇಕು, ಆವಾಗ ನಮಗೂ ಯಾವ ಕೊರತೆ ಇರಲ್ಲ, ಯಾವುದೂ ಇರೋದಿಲ್ಲ. ಏನೋ ನಂದು ಅನ್ನೋದೊಂದು ಸ್ವತಂತ್ರ ಸಿಗುತ್ತೆ, ಖುಷಿಯಾಗಿರ್ತೀವಿ ಮನೆಯಲ್ಲಿ. ಹೆಣ್ಣು ಮಕ್ಕಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಎಲ್ಲರಿಗೂ ಖುಷಿ ಕೊಡ್ತೀವಿ, ಚೆನ್ನಾಗಿರ್ತೀವಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಹೆಣ್ಮಕ್ಳಿಗೆ.
ಇಷ್ಟೊತ್ತು ನಮ್ಮೊಂದಿಗೆ eedina.com ಜೊತೆ ಈ ದಾಳಿಂಬೆ ಕೃಷಿ ಬಗ್ಗೆ ಮತ್ತು ಅವರ ಜೀವನದ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ಸಮಯದಲ್ಲೂ ಕೂಡ ಹಂಚ್ಕೊಂಡಿದ್ದೀರಾ.
ಹ್ಞೂ. <laughs>
ಮತ್ತು ದಾಳಿಂಬೆ ಕೃಷಿನ ಯಾವ ರೀತಿ ಕಟ್ಕೊ ಬಂದರು ಮತ್ತು ಚಿಕ್ಕದ್ರಿಂದನೂ ಕೂಡ ಒಂದು ಪುಟ್ಟ ಮಗು ಥರ ನಾವು ನೋಡ್ಕೊಂಡು ಬಂದಿದ್ದೀವಿ ಒಂದು ದಾಳಿಂಬೆ ಗಿಡನ ಅಂತ ಹೇಳಿದರು.
ಹೌದು.
ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಅಭಿಪ್ರಾಯ ಮತ್ತು ದಾಳಿಂಬೆ ಕೃಷಿ ಬಗ್ಗೆ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು savitramma ಅವರು.
<laughs> ಆಯಿತು, ನಮಸ್ತೆ ಮೇಡಮ್ ಅವರೇ, ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.